ದಕ್ಷಿಣ ಕನ್ನಡ ಈ ವರ್ಷ ಇದಕ್ಕೊಂದು ಹೆಚ್ಚು ಮಂದಿ ಕೊಟ್ಟಿಯೂರು ಪುನಃಕ್ಷೇತ್ರ ಯಾತ್ರೆಗಾಗಿ ಗಮನ ಸೆಳೆಯುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಕೊಟ್ಟಿಯೂರು ಕರ್ನಾಟಕ ಜಿಲ್ಲೆಯಲ್ಲಿ ಇರುವ ಕೊಟ್ಟಿಯೂರು ಕ್ಷೇತ್ರ ಸಿಕ್ಕಾಪಟ್ಟೆ ಪ್ರಸಿದ್ಧಿ ಹೊಂದಿದೆ. ಕಣ್ಣೂರು ಜಿಲ್ಲೆಯಲ್ಲಿ ಇರುವ ಕೊಟ್ಟಿಯೂರು ಶಿವ ಕ್ಷೇತ್ರದಲ್ಲಿ ವರ್ಷಕ್ಕೊಂದು ಬಾರಿ 27 ದಿನಗಳ ವೈಶಾಖ ಮಹೋತ್ಸವ ನಡೆಯುತ್ತದೆ. ಈ ವರ್ಷ ಕೊಟ್ಟಿಯೂರಿನ ವೈಶಾಖ ಮಹೋತ್ಸವ ಭಾರೀ ಸಂಚಲನ ಮೂಡಿಸಿದೆ. ದಕ್ಷಿಣ ಭಾರತದ ಪುರಾತನ ಕಥೆಯೊಂದಿಗೆ ಸಂಬಂಧ ಇರುವ ಕೊಟ್ಟಿಯೂರು ಸನ್ನಿಧಿಯಲ್ಲಿ ಸ್ವಾವರ ರೂಪದ ಶಾಕ್ತ ದೇವಸ್ಥಾನಗಳಿಲ್ಲ. ವೈಶಾಖ ಮಹೋತ್ಸವಕಾಶಿ ಪ್ರಸಕ್ತಿತ್ತವಾದ ತಾತ್ವಿಕ ಚಟುವಟಿಕೆ, ಮಂದಿರ ನಿರ್ಮಾಣ, ಪರಮೇಶ್ವರನ ಉದ್ದವ ಲಿಂಗ ದರ್ಶನಕ್ಕಾಗಿಯೇ ಸಾವಿರಾರು ಭಕ್ತರು ಹೋಗಿ ಬಂದುತ್ತಾರೆ. ಪ್ರಜಾಪತಿ ದಕ್ಷಿಣ ಮಹಾರಾಜ ಯಾಗ ಮಾಡಿದ ಜಾಗವಿದು ಎಂಬುದು ಇತಿಹಾಸ. ಶಿವನ ಪತ್ನಿ ಸತಿದೇವಿ ದಕ್ಷಿಣಾಯಿನಿ ತನ್ನ ಗಂಡನಿಗೆ ತಂದು ನೀಡಿದ ಅಪಮಾನ ಸಹಿಸದೆ ಆತ್ಮದಹನ ಮಾಡಿಕೊಂಡಳಂತೆ. ಶಿವನಂದೋಲನೆ ಪ್ರಜ್ಞಾಪೂರ್ಣ ಮಾಡಿಕೊಳ್ಳುತ್ತಾರೆ. ಶಿವನಂದೋಲನೆ ವೀರಭದ್ರ ದರ್ಶನವನ್ನು ಇಲ್ಲಿ ವಧೆ ಮಾಡಿದರು. ಬಾಲಿಶ ಶಿವ ಬಂದ ಸತಿಯ ವಿರುದ್ಧದಲ್ಲಿ ಧ್ಯಾನ ಮಾಡಿದ ಜಾಗವೇ ಈ ಉದ್ದವ ಲಿಂಗ ಕ್ಷೇತ್ರ. ಭಕ್ತರ ಅಭಿಲಾಷೆಗಳನ್ನು ಶಿವಶಕ್ತಿಯರು ಇಲ್ಲಿ ಈಡೇರಿಸುತ್ತಾರೆ ಎಂಬ ನಂಬಿಕೆ ಇದೆ. ಕಣ್ಣೂರು ಜಿಲ್ಲಾ ಕೇಂದ್ರದಿಂದ 68.5 ಕಿಮೀ ದೂರದಲ್ಲಿದೆ ಕೊಟ್ಟಿಯೂರು ಕ್ಷೇತ್ರ. ವಾವಲಿ ನದಿಯ ಎಡದಂಡೆಯಲ್ಲಿದೆ. ಇತರೆ ಕೊಟ್ಟಿಯೂರು ಶಾಕ್ತ ದೇವಾಲಯವಿದೆ. ಬಲದಂಡೆಯಲ್ಲಿರುವ ಕೊಟ್ಟಿಯೂರು ಉದ್ದವ ಲಿಂಗವಿದೆ. ವೈಶಾಖಿ ಮಹೋತ್ಸವ ಸಂಭ್ರಮ ಹೊರುತ್ತದೆಂದರೆ ಬೇರೆ ದಿನಗಳಲ್ಲಿ ಇಷ್ಟು ವಿಶೇಷವಿರುವುದಿಲ್ಲ. ವೈಶಾಖಿ ಮಹೋತ್ಸವದ ಮೊದಲ 2 ದಿನ ಮತ್ತು ಕೊನೆಯ 4 ದಿನಗಳಲ್ಲಿ ಮಹಿಳೆಯರಿಗೆ ಪ್ರವೇಶವಿಲ್ಲ. ಬೀದಿನ ದಂಡಾಟನೆ, ನೀಲಿ ದಾರದ ಗೊಂಚಲು ಸ್ವತ್ತುಸಿ ಮಾಡುವ ಒಡಪು ಕೊಟ್ಟಿಯೂರಿನ ಒಂದು ವಿಶಿಷ್ಟ ಆಚರಣೆ. ಜುಲೈ 4ರವರೆಗೆ ಮಹೋತ್ಸವ ನಡೆಯಲಿದೆ. ಪ್ರತಿದಿನ ಪೂಜೆಗಳು. ಸುಳ್ಳ, ಕಡಬ, ಬೆಳ್ಳಂಗಡಿ, ಬಂಟ್ವಾಳ ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಸಾವಿರಾರು ಭಕ್ತರು ತೆರಳುತ್ತಿದ್ದಾರೆ. ವಾವಲಿ ನದಿ ತಟದಲ್ಲಿರುವ ಕೊಟ್ಟಿಯೂರು ಕ್ಷೇತ್ರ ಸುಮಾರು 30,000ಕ್ಕೂ ಹೆಚ್ಚು ವನ್ಯಧಾಮ ವ್ಯಾಪ್ತಿಯಲ್ಲಿ ಬರುತ್ತದೆ. ಶಬರಿಮಲೆಂತೆ ಇದು ಕೂಡ ಅಪರೂಪ ತೀರ್ಥಕ್ಷೇತ್ರಮಣೀಯ ತಾಣ.